ನಮಸ್ತೆ ಗೆಳೆಯರೆ, ನಾವೀ ದಿನ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರ ಗಂಡಸರು ಅನ್ನುವ ಕಥೆಯನ್ನು ಗಮನಿಸ್ತೀವಿ. ಕತೆ ಹೀಗೆ ಶುರುವಾಗುತ್ತೆ. ಸೊ ಕಥೆಯಲ್ಲಿ ಶಾಂತಿ ಅನ್ನುವ ಪಾತ್ರ ಇದೆ. ಆಕೆ ಶಾಲೆಯ ವಿದ್ಯಾರ್ಥಿ. ಸೊ ಆಕೆ ಒಂದಿನ ಶಾಲೆ ಮುಗಿಸಿ ಮನೆಗೆ ಬರುವಷ್ಟರೊಳಗಡೆ ಕೈಕಾಲು ಮುಖ ತೊಳೆದು ಮನೆಗೆ ಬರುವಾಗ ಅವಳ ಅಟ್ಟದ ಮೇಲಿನ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗಬೇಕಾದ್ರೆ ಇದಕ್ಕಿದ್ದಾಗೆ ಸದ್ದು ಹಾಕ್ತಿರುತ್ತೆ. ಸೊ ಯಾರೋ ತನ್ನ ಕಪಾಟಿನೊಳಗಡೆ ಏನನ್ನೋ ಹುಡುಕ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆಕೆ ಸಿಟ್ಟು ಮಾಡ್ಕೋತಾಳೆ. ತನ್ನ ತಮ್ಮ ಗೋಪಿ ಏನೋ ಮಾಡ್ತಿದ್ದಾನೆ ಅನಿಸುತ್ತೆ. ನಿನಗೆ ಯಾವುದೇ ಸ್ಟಾಂಪ್ ಬೇಕಾಗಿರಲಿ, ಪುಸ್ತಕ ಬೇಕಿರಲಿ, ಅಥವಾ ನವಿಲ್ಗೆರೆ ಬೇಕಿರಲಿ, ಏನೇ ಬೇಕಿದ್ರು ನನ್ನನ್ನು ಕೇಳು, ನಾನು ಕೊಡ್ತೀನಿ, ನೀನಾಗಿ ನೀನು ಏನನ್ನೂ ಹುಡುಕ್ಬೇಡ ಅಂತ ಹೇಳಿರ್ತಾಳೆ. ಆದರೆ ಈಗ ಬಂದು ಏನನ್ನೋ ಹುಡುಕ್ತಿರೋದನ್ನ ನೋಡಿದಂತಹ ಶಾಂತಿ ಕೋಪ ಮಾಡಿಕೊಂಡು ಅವನಿಗೆ ಹೊಡಿಲೇಬೇಕು ಅಂತ ನಿರ್ಧಾರ ಮಾಡಿ, ಅಮ್ಮ ಬೈದರೂ ಚಿಂತೆ ಇಲ್ಲ, ಅವ್ನಿಗೆ ಹೊಡಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈ ರೂಲ್ ದೊಣ್ಣೆಯನ್ನು ತಗೊಂಡು ಅವನ ಹಿಂದೆ ಸದ್ದು ಮಾಡದೆ ಹೋಗ್ತಾಳೆ. ಹೋಗಿ ಅವನಿಗೆ ಒಂದು ಏಟು ಹೊಡೆದು ಬಿಡ್ತಾಳೆ. ಸೊ ಒದೆ ಬೀಳ್ತಿದ್ದಾಗೆ ಅಲ್ಲಿ ಕೂತಿದ್ದಂತಹ ನೀಲಿ ಶರ್ಟ್ನ ವ್ಯಕ್ತಿ ಏನಿದ್ದಾನೆ ಎದ್ದು ಆಕೆಯ ಕೈ ಹಿಡ್ಕೊಳ್ತಾನೆ. ಕೈ ಹಿಡ್ಕೊಂಡು ನಿಧಾನಕ್ಕೆ ನೋಡಿದಾಗ ಗೊತ್ತಾಗೋದು ಆತ ಗೋಪಿ ಅಲ್ಲ, ಶಂಕರ ಅಂತ ಹೇಳಿ. ಸೊ ಆಕೆಗೆ ಆಶ್ಚರ್ಯ ಅನಿಸುತ್ತೆ. ನೀನು ಯಾವಾಗ ಬಂದೆ, ನಿನಗೇನು ಕೆಲಸ ಇದೆ ನನ್ನ ಕಪಾಟಲ್ಲಿ, ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾಳೆ. ನೀನು ಯಾಕೆ ಬಂದು ನನ್ನ ಕಪಾಟ್ನಲ್ಲಿ ಕಳ್ಳನಂಗೆ ಹುಡುಕ್ತಿದ್ಯಾ, ನಾನು ಗೋಪಿ ಅಂದ್ಕೊಂಡೆ ಅಂತ ಹೇಳಿ ಮಾತಾಡ್ತಾ ಹೋಗ್ತಾಳೆ. ಆಕೆ ಕೈ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ. ಆದರೆ ಗೋಪಿ ಅಲ್ವಲ್ಲ, ಸದ್ಯ ಬಿಡು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಮಾತಾಡ್ತಾ ಮುಂದೆ ಹೋಗ್ತಾರೆ. ಅಲ್ಲಿ ಬಂದಂಥ ಶಂಕರ ಏನಿದ್ದಾನೆ, ನಾನು ಕಳ್ಳ ಅಲ್ಲ, ಯಾಕೆಂದರೆ ನಾನು ಹೊರಗ್ನವನಲ್ವಲ್ಲ, ನಾನೇನು ಕಳ್ತನ ಮಾಡಲಿ, ಅಕ್ಕ ಊರಿಂದ ಬಂದಿದ್ದಾರೆ, ಯಾವುದಾದ್ರೂ ಪುಸ್ತಕ ಬೇಕು ಓದಲಿಕ್ಕೆ ಅಂತ ಕೇಳಿದ್ಲು, ಹಾಗಾಗಿ ನೀನು ಆ ಪುಸ್ತಕಗಳನ್ನೆಲ್ಲ ಇಟ್ಕೊಂಡಿರ್ತೀಯಲ್ಲ, ಸೊ ನಿನ್ನ ಹತ್ರ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಬಂದಂಥ ಸಂದರ್ಭದಲ್ಲಿ ಹಾಗೆ ಹುಡುಕ್ತಿರ್ಬೇಕಾದ್ರೆ ನಿನ್ನ ಸೈನ್ಸ್ ಪೇಪರ್ ಕೂಡ ಸಿಕ್ತು, ಸೈನ್ಸ್ ಪೇಪರ್ ನೋಡ್ತಿದ್ದೆ ಅಂತ ಹೇಳಿ ಮಾತಾಡ್ತಾ ಹೋಗ್ತಾಳೆ. ಸೊ ಈ ಮಾತಿನ ಮಧ್ಯೆ ಶಂಕರ ಶಾಂತಿಯ ಸೈನ್ಸ್ ಪೇಪರ್ ನೋಡಿ ಮಾತಾಡೋಕ್ಕೆ ಶುರು ಮಾಡ್ತಾನೆ. ತುಂಬ ಒಳ್ಳೆ ಮಾರ್ಕ್ಸ್ ಬಂದಿದೆ, ನಾನಾಗಿದ್ರೆ 100ಕ್ಕೆ 100 ಮಾರ್ಕ್ಸ್ ಕೊಡ್ತಿದ್ದೆ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಹೋಗ್ತಾನೆ. ಶಾಂತಿ ಅದಕ್ಕೆ ನಿನ್ನ ಮಾರ್ಕ್ಸ್ ನನಗೇನು ಅಗತ್ಯ ಇಲ್ಲ ಅಂತ ಹೀಗೆ ಒಬ್ರಿಗೊಬ್ಬರು ಮಾತುಕತೆಯನ್ನು ನಾವು ನೋಡ್ಬೋದು. ಶಾಂತಿ ಶಂಕರನ ಕೈಯಲ್ಲಿದ್ದಂಥ ಸೈನ್ಸ್ ಪೇಪರ್ನ ಕಸ್ದುಕೊಂಡು ಮತ್ತೆ ಕಪಾಟ್ನಲ್ಲಿಟ್ಟು ಬಾಗಿಲು ಹಾಕ್ತಾಳೆ. ಸೊ ಆಗ ಅವರು ಮತ್ತೆ ಮಾತಾಡ್ತಾ ಮಾತಾಡ್ತಾ ನಾನು ನಾಳೆ ಊರಿಗೆ ಹೋಗ್ತೀನಿ ಅನ್ನೋ ವಿಷಯವನ್ನು ಹೇಳ್ತಾನೆ. ಶಾಂತಿಗೆ ಸ್ವಲ್ಪ ಬೇಸರ ಅನಿಸುತ್ತೆ. ಪ್ರತಿದಿನ ಇವನ ಜೊತೆಗೆ ಆಟ ಆಡ್ತಿದ್ವಿ, ಇನ್ನು ಮುಂದೆ ಯಾರ ಜೊತೆಗೆ ಆಟ ಆಡೋದು ಅನ್ನೋದು ಯೋಚನೆ ಬರುತ್ತೆ. ಈ ಮಧ್ಯೆ ಶಂಕರ ಒಂದು ಮಾತು ಹೇಳ್ತಾನೆ, ನಾನು ನಿನ್ನನ್ನು ಏನೋ ಕೇಳ್ತೀನಿ, ಕೊಡ್ತೀಯಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಶಾಂತಿ ಸ್ವಲ್ಪ ಗಾಬರಿ ಆಗ್ತಾಳೆ, ಆಶ್ಚರ್ಯಕ್ಕೊಳಗಾಗ್ತಾಳೆ. ಸೊ ನನ್ನ ಹತ್ರ ಇರುವಂಥ ಸ್ಟಾಂಪು ಮತ್ತು ನವಿಲುಗರೆಯನ್ನು ಇವನು ಕೇಳಬೇಕು ಅಂತ ಅಂದ್ಕೊಳ್ತಿದ್ದಾನ ಅಂತ ಹೇಳಿ ಅಂದ್ಕೋತಾಳೆ. ನಿನಗೇನು ಬೇಕು ಮೊದಲು ಕೇಳು, ಅದಾದಮೇಲೆ ನಾನು ಕೊಡ್ತೀನೋ ಇಲ್ವೋ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ನಾನು ಈಗ ಕೇಳಲ್ಲ, ನಾನು ದೆಹಲಿಗೆ ಹೋಗಿದ್ದಾದಮೇಲೆ ಪತ್ರವನ್ನು ಬರಿತೀನಿ, ಪತ್ರದಲ್ಲಿ ಕೇಳ್ತೇನೆ ಅಂತ ಹೇಳಿ ಹೇಳ್ತಾನೆ. ಸೊ ಅದನ್ನು ಕೇಳಿದಂತಕ್ಕೆ ಸರಿ ಆಯಿತು ಅಂತ ಹೇಳಿ ಸುಮ್ಮನಾಗ್ತಾಳೆ. ಈ ಮಧ್ಯೆ ನಿನ್ನ ಶಾಲೆ ಎಲ್ಲ ಮುಗ್ದೋಯ್ತಾ, ಅಂದರೆ ನಿನ್ನ ಕಾಲೇಜೆಲ್ಲ ಮುಗ್ದೋಯ್ತಾ ಅಂತ ಹೇಳಿ ಬೇಸರ ಮಾಡ್ಕೊಳ್ಳುವಂಥ ಶಾಂತಿಯನ್ನು ನಾವು ನೋಡ್ಬೋದು. ಹಾಗೆ ಮಾತಾಡ್ತಾ ಮಾತಾಡ್ತಾ ಇನ್ನು 2 ದಿನ ಅಷ್ಟೇ ನಾನು ಹೋಗ್ತೀನಿ, ಹೋಗಿದಾದ್ಮೇಲೆ ನಿನಗೆ ಪತ್ರವನ್ನು ಬರಿತೀನಿ. ಸೊ ಪತ್ರ ಬರಿತೀನಿ ನಿನಗೆ, ಪತ್ರದಲ್ಲಿ ನಾನು ಏನು ಬೇಕು ಅಂತ ಕೇಳಬೇಕು ಅಂದ್ಕೊಂಡಿದ್ದೀನೋ ಅದನ್ನು ಕೇಳ್ತೇನೆ ಅಂತ ಹೇಳಿ ಹೇಳುವುದನ್ನು ನಾವು ನೋಡ್ಬೋದು. ಹಾಗೆ ಮಾತಾಡ್ತಾ ಶಂಕರ ಹೇಳ್ತಾನೆ, ನಿನಗೆ ನಾನು ಇಂಗ್ಲೀಷ್ನಲ್ಲಿ ಲೆಟರ್ ಬರಿತೀನಿ, ನಿಂಗೆ ಇಂಗ್ಲೀಷ್ ಬರುತ್ತಾ, ನಿಮ್ಮ ಮೇಷ್ಟ್ರು ನಿಮ್ಗೆ ಹೇಳ್ಕೊಟ್ಟಿದ್ದಾರಾ ಅಂತ ಹೇಳಿ ಕೇಳಿದಾಗ, ನಿನಗೆ ಇಂಗ್ಲೀಷ್ ಕಲಿಸಿದಂತಹ ಪಾಟೀಲ್ ಸರೇ ನನಗೂ ಕೂಡ ಇಂಗ್ಲೀಷ್ ಕಲಿಸಿರೋದು ಅಂತ ಹೇಳಿ ಮಾತಾಡುವಂಥದ್ದನ್ನು ನಾವು ನೋಡ್ಬೋದು. ಹಾಗೇ ನೋಡ್ತಿರುವಂತಹ ಶಾಂತಿಗೆ ಶಂಕರ ಅವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಒಂದು ರೀತಿ ಇತಿಹಾಸದ ಪುಸ್ತಕಗಳಲ್ಲಿ ಬರುವಂತಹ ವಿಕ್ರಮಾದಿತ್ಯ ರಾಜನ ರೀತಿ ಕಾಣಿಸ್ತಾ ಹೋಗ್ತಾನೆ. ಅವನ ತಲೆಗೆ ಪೇಟವನ್ನು ಇಕ್ಕಿ ಕಿರೀಟವನ್ನು ಇಟ್ಟು ಖಡ್ಗವನ್ನು ಕೊಟ್ಟರೆ ಅವನೇ ಒಬ್ಬ ರಾಜ ಅಂತ ಅನ್ಸ್ಕೊಳ್ತಾನೆ. ಆ ರೀತಿ ಭಾವನೆಗಳೇನಿದೆ ಅದು ಶಾಂತಿಯಲ್ಲಿ ಮೂಡುವಂತಹದ್ದನ್ನು ನಾವು ಗಮನಿಸ್ಬೋದು. ಶಂಕರ ದೆಹಲಿಗೆ ಹೋಗ್ತಾನೆ. ಹೋಗಿದಾದ್ಮೇಲೆ ಇನ್ನು ಕೆಲವು ದಿನಗಳ ಕಾಲ ಅವನು ಯಾವುದೇ ರೀತಿ ಪತ್ರವನ್ನು ಬರೆಯಲ್ಲ. ನೆಕ್ಸ್ಟ್ ಡೇಯಿಂದಲೇ ಇಲ್ಲಿ ಏನು ಶಾಂತಿ ಅವನ ಪತ್ರಕ್ಕೋಸ್ಕರ ಕಾಯುವಂತಹದ್ದನ್ನು ನಾವು ನೋಡ್ಬೋದು. ಒಂದು 2-3 ದಿನ, 8 ದಿನಗಳಾದರೂ ಕೂಡ ಯಾವುದೇ ರೀತಿಯ ಪತ್ರ ಬಂದಿರಲ್ಲ. ಆಗ ಶಾಂತಿಗೆ ಒಂದಷ್ಟು ಮಾತುಗಳು ನೆನಪಾಗ್ತಾ ಹೋಗುವಂತಹದ್ದನ್ನು ನಾವು ನೋಡ್ಬೋದು. ಸೊ ಇಲ್ಲಿ ಶಂಕರ ನನಗೆ ಸುಳ್ಳು ಹೇಳಿರಬಹುದು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಸೊ ಅದ್ರ ಜೊತೆಗೆ ಆಕೆಗೆ ಮುಂದೆ ಬರಲಿರುವಂತಹ ಎಕ್ಸಾಮ್ಗಳು ನೆನಪಾಗ್ತಾ ಹೋಗುತ್ತೆ. ಸೊ ನಾನು ಯಾವುದೇ ಕಾರಣಕ್ಕೂ ಕೂಡ ಶಾಲೆಗೆ ಚಕ್ಕರ ಹಾಕಬಾರ್ದು ಮತ್ತು ಮುಂದೆ ಬರುವಂತಹ ಪರೀಕ್ಷೆ ಏನಿದೆ ಇದರಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೋಬೇಕು, ರ್ಯಾಂಕ್ ತೊಗೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಹೋಗ್ತಾಳೆ. ಅವಳು ನೆನಪು ಮಾಡ್ಕೊಳ್ಳುವಂಥದ್ದು ಶಂಕರ ಹೈಸ್ಕೂಲ್ನಿಂದ ಕಾಲೇಜಿನವರೆಗೂ ಕೂಡ ಎಲ್ಲೂ ಕೂಡ ಅವನ ಫಸ್ಟ್ ಕ್ಲಾಸ್ನ ಬಿಟ್ಕೊಟ್ಟಿಲ್ಲ, ಸದಾಕಾಲ ಅವನು ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗ್ತಿದ್ದ ಅನ್ನುವ ತಾಯಿಯ ಮಾತುಗಳೇನಿದೆ ಇವು ನೆನಪಾಗ್ತಾ ಹೋಗುತ್ತೆ. ಏನು ಶಂಕರನ ತಾಯಿ ಅವನು ಆ ರೀತಿ ಎಲ್ಲದರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಬಂದಿದ್ರೆ ಅಂದ್ರೆ ಅವನು ಏನು ದೆಹಲಿಯಲ್ಲಿ ಒಂದು ಒಳ್ಳೆ ದೊಡ್ಡ ಕಾಲೇಜಲ್ಲಿ ಸೇರ್ಕೊಳ್ಳೋಕೆ ಸಾಧ್ಯ ಆಯಿತು ಅನ್ನುವ ಮಾತುಗಳೇನಿದೆ ಇವೆಲ್ಲವೂ ನೆನಪಾಗ್ತಾ ಹೋಗುತ್ತೆ. ಅಂದರೆ ಶಂಕರನ ತಾಯಿಗೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳಿ ಕಾಲೇಜಿನ ಹೆಸರು ಹೇಳೋದಕ್ಕೂ ಬರದೇ ಇದ್ದರೂ ಕೂಡ ಅದೊಂದು ದೊಡ್ಡ ಕಾಲೇಜಲ್ಲಿ ಅವನು ಓದ್ತಿದ್ದಾನೆ ಎನ್ನುವ ಜಂಬ ಬಿಗುಮಾನ ಏನಿದೆ ಅದು ತುಂಬ ದೊಡ್ಡ ಮಟ್ಟಕ್ಕಿರೋದು ಶಾಂತಿ ಗುರುತಿಸೋದು ನಾವು ನೋಡ್ಬೋದು. ಸೊ ಕೊನೆಗೆ ಅದೇ ರೀತಿ ನಾನು ಕೂಡ ರ್ಯಾಂಕ್ ತಗೋಬೇಕು ಅಂತ ಹೇಳಿ ಆಕೆಯ ಸೊಕ್ಕನ್ನು ಮುರಿಬೇಕು ಅನ್ನುವುದು ಶಾಂತಿಯ ಉದ್ದೇಶ ಆಗುವುದನ್ನು ನಾವು ನೋಡ್ಬೋದು.
ಸೊ ಇದು ಒಂದು ಪಾರ್ಟ್. ಸೊ ಇದ್ರ ಜೊತೆಗೆ ನಂತರದಲ್ಲಿ ಏನು ಶಂಕರ ಒಂದಿನ ಇದ್ದಕ್ಕಿದ್ದಾಗೆ ಶಂಕರ ಲೆಟರ್ ಕಳಿಸಿರ್ತಾನೆ. ಅವತ್ತಿನ ದಿನ ಶನಿವಾರ. ಶಾಲೆ ಮುಗಿಸಿ ಮನೆಗೆ ಬರ್ತಿದ್ದಾಗೆ ಟೇಬಲ್ ಮೇಲೆ ಒಂದು ಲೆಟರ್ ಇರುತ್ತೆ, ನೀಲಿ ಕವರ್ನಲ್ಲಿರುವಂಥ ಒಂದು ಲೆಟರ್. ಅದ್ರ ಮೇಲೆ ಶಾಂತಿ ಹೆಸರು ನೋಡ್ತಿದ್ದಾಗೆ ಶಾಂತಿ ಆ ಲೆಟರ್ ಮೇಲೆ ಹಾರಿ ಆ ಲೆಟ್ರನ್ನ ತಗೊಂಡು ರೂಮ್ನೊಳಗಡೆ ಓಡಿ ಹೋಗಿ ಮಂಚದ ಮೇಲೆ ಕೂತು ಆ ಲೆಟರ್ನ ಕೈಯಲ್ಲಿ ಹಿಡಿದು ನೋಡ್ತಿರ್ತಾಳೆ. ಆಕೆ ಒಳಗಡೆ ಅವಳಿಗೆ ಗೊತ್ತಿಲ್ಲದಿರೋ ಕೈಗಳು ನಡ್ಕ ಶುರುವಾಗಿರುತ್ತೆ. ಯಾವುದೇ ರೀತಿಯ ಕೆಟ್ಟದ್ದು ಆಗದೇ ಇರಲಿ ಅಂತ ಹೇಳಿ ದೇವರನ್ನ ಬೇಡ್ಕೊಂಡು ಅವಳು ಆ ಲೆಟರ್ ಏನು ಓಪನ್ ಮಾಡೋ ಲೆಟರ್ ಕವರ್ ಏನಿದೆ ಅದನ್ನ ಓಪನ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆ ಕವರ್ ಒಳಗಡೆ ಓದೋಕ್ಕೆ ಶುರು ಮಾಡ್ತಾಳೆ. ಶಂಕರ ತುಂಬ ಅದ್ಭುತವಾಗಿ ಇಂಗ್ಲೀಷ್ನಲ್ಲಿ ಲೆಟರ್ ಬರೆದಿರ್ತಾನೆ. ಆ ಇಂಗ್ಲೀಷ್ನ ಏನು ಅಕ್ಷರಗಳನ್ನು ನೋಡ್ತಿದ್ದಾಗೆ ಮನಮೋಹಕ ಅನಿಸುತ್ತೆ. ಶೇಕ್ಸ್ಪಿಯರ್ಗಿಂತ ತುಂಬ ಅದ್ಭುತವಾಗಿ ಇವನು ಬರೀತಾನೆ ಅಂತ ಹೇಳಿ ಶಾಂತಿ ಅನ್ಕೋತಾ ಹೋಗ್ತಾಳೆ. ಸೊ ಇಡೀ ಆ ಪತ್ರದ ಮೊದಲಿಗೆ ಶುರುವಾಗುವ ಸಾಲುಗಳು my dearest ಶಾಂತಿ ಅಂತ ಹೇಳಿ. ಆ ಸಾಲುಗಳು ಓದ್ತಿದ್ದಾಗೆ ಶಾಂತಿಯೊಳಗಡೆ ಒಂದು ರೀತಿಯ ರೋಮಾಂಚನ ಅನ್ಸೋಕ್ಕೆ ಶುರುವಾಗುತ್ತೆ. ಡಿಯರೆಸ್ಟ್ ಅಂದರೆ ಎಲ್ಲರಿಗಿಂತ ಎಲ್ಲಕ್ಕಿಂತ ಹೆಚ್ಚು ಪ್ರಿಯ ಅನ್ನುವಂತಹದ್ದು. ಶಾಂತಿಗೆ ಎಲ್ಲ ಇವನ ಈ ರೀತಿ ಎಲ್ಲ ಪತ್ರ ಬರೀತಾನ, ಸರಿ ನೋಡೋಣ ಅಂತ ಹೇಳಿ ಪತ್ರವನ್ನು ಓದೋಕ್ಕೆ ಶುರು ಮಾಡ್ತಾಳೆ. ಪತ್ರದಲ್ಲಿ ನಿನ್ನ ಕಣ್ಣು ಎಷ್ಟು ಚಂದ, ನನ್ನ ಕನಸನ್ನು ತುಂಬ ನೀನೇ ಬರ್ತಿದ್ಯಾ, ನಿನ್ನ ನಗು ಮುಖವೇ ಇದೆ, ನನಗೆ ನಿದ್ರೆನೇ ಬರ್ತಿಲ್ಲ, ಕಾಲೇಜ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಓದ್ಲಿಕ್ಕಾಗ್ತಿಲ್ಲ, ಬರೀ ಎಲ್ಲ ನಿನ್ನ ನೆನಪುಗಳೇ ಇದ್ದಾವೆ, ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಶಾಂತಿ ಅಂತ ಹೇಳಿ ಹೇಳುವಂತಹದ್ದನ್ನು ನಾವು ಪತ್ರದಲ್ಲಿ ನೋಡ್ಬೋದು. ಆಕೆ ಒಮ್ಮೆಗೆ ಬೆಚ್ಚಿ ಬೀಳ್ತಾಳೆ. ಯಾಕೆಂದರೆ I love you ಶಾಂತಿ ಅನ್ನುವ ಮಾತುಗಳೇನಿದೆ, ಆ ಇಂಗ್ಲೀಷ್ನ ಲವ್ ಅನ್ನುವ ಪದ ಏನಿದೆ ಅವಳಿಗೆ ಬೇರೆ ರೀತಿಯ ಒಂದು ಮೋಹಕತೆಯನ್ನು ಮತ್ತು ಭಯಾನಕತೆಯನ್ನು ತಂದುಕೊಡುವಂತಹದ್ದನ್ನು ನಾವು ನೋಡ್ಬೋದು. ಅವಳು ಮತ್ತೆ ಮತ್ತೆ ಏನು ಆ ಪತ್ರವನ್ನು ಓದ್ತಾಳೆ. ಒಂದು ಎರಡು ಮೂರು ಸಾರಿ ಓದುವಷ್ಟರೊಳಗಡೆ ಆ ಏನು ಇಡೀ ಪತ್ರದಲ್ಲಿರುವ ಎಲ್ಲ ಸಾಲುಗಳು ಕೂಡ ಬಾಯ್ಪಾಠ ಆಗೋಗುತ್ತೆ. ಆಕೆ ರಾತ್ರಿ ಮಲಗುವ ಮುನ್ನ ಕೂಡ ಒಂದೆರಡು ಬಾರಿ ಆ ಒಂದು ಪತ್ರದ ಸಾಲುಗಳನ್ನು ಮತ್ತೆ ಮತ್ತೆ ಉಚ್ಚರಿಸ್ತಾಳೆ. I love you ಶಾಂತಿ ಅನ್ನುವಂಥದ್ದು ಎಂಥ ಅದ್ಭುತವಾದ ಚಂದದ ವಾಕ್ಯಗಳು ಅಂತ ಹೇಳಿ ಅವಳು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದು ನಾವು ನೋಡ್ಬೋದು. ಹೀಗೆ ನೆನೆಸ್ಕೊಳ್ಳುವಂತಹ ಶಾಂತಿ ಏನಿದ್ದಾಳೆ ತನ್ನ ಡೈರಿಯಲ್ಲಿ ಕೆಲವು ಸಾಲುಗಳನ್ನು ಬರೀತಾಳೆ. ಗಂಡು ಹುಡುಗರಿಗೆ ಸಣ್ಣ ವಯಸ್ಸಿನಲ್ಲಿ ಬುದ್ಧಿ ಇರೋದಿಲ್ಲ, ಹೀಗೆ ಮಂಗನಾಟ ಆಡ್ತಿರ್ತಾರೆ. ಆ ಆಟನ್ನೇ ಇಡೀ ಲೈಫ್ ಪೂರ್ತಿ ತಗೊಂಡು ಲೈಟಾಗಿ ತಗೊಳ್ತಾರೆ, ಲೈಟಾಗಿ ಇಡೀ ಜೀವನವನ್ನು ಕೂಡ ಮುಗಿಸ್ತಾರೆ. ಅವ್ರಿಗೆ ಸೀರಿಯಸ್ನೆಸ್ ಇರೋಲ್ಲ. ಆದ್ದರಿಂದ ಅವರು ಇಂತಹ ಆಟಗಳಿಗೆ, ಹುಡುಗರಿಗೆ ಆಟಗಳಿಗೆ ಮತ್ತು ಹುಡುಗರಿಗೆ ಈ ಸಮಾಜ ತುಂಬ ಗಂಭೀರವಾಗಿ ಪರಿಗಣಿಸಲ್ಲ. ಆದರೆ ಹೆಂಗಸ್ರಿಗೆ ಮಾತ್ರ ರೂಲ್ಸು, ರೆಗ್ಯುಲೇಷನ್ಸು, ಕಟ್ಟುಪಾಡು ಇವೆಲ್ಲವನ್ನು ಕೂಡ ಹಾಕ್ತಾರೆ ಅಂತ ಹೇಳಿ ಬರೀತಾಳೆ. ಅವತ್ತು ರಾತ್ರಿ ಬರೆದ ಸಾಲುಗಳನ್ನು ಮತ್ತೆ ಬೆಳಗ್ಗೆ ಎದ್ದು ಓದ್ತಾಳೆ, ಸಮಾಧಾನ ಅನಿಸುತ್ತೆ. ಮತ್ತೆ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಇನ್ನೊಂದೆರಡು ಸಾಲುಗಳನ್ನು ಅದರ ಜೊತೆಲಿ ಸೇರಿಸ್ತಾಳೆ. ಸಾಲುಗಳು ಹೀಗಿದೆ: ನಮ್ಮ ಹಿಂದೂ ಹೆಂಗಸರು ಈ ಅನ್ಯಾಯ ಅತ್ಯಾಚಾರಗಳನ್ನು ಇನ್ನು ಸಹಿಸಬಾರದು, ಅವರನ್ನು ಈ ಕಟ್ಟುಪಾಡುಗಳ ವಿರುದ್ಧ ಬಡಿದೇಳಬೇಕು, ಸಂಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಹೋರಾಡಬೇಕು, ಸ್ವಾತಂತ್ರ್ಯ ಸಿಗುವವರೆಗೂ ಹೋರಾಟ ನಿಲ್ಲಿಸಬಾರದು ಅಂಥೇಳಿ ಬರೀತಾಳೆ. ನೋಡಿ, ಇಡೀ ಕಥೆಯನ್ನು ನಾವು ತುಂಬ ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಕಥೆಯಲ್ಲಿರುವಂಥ ಎರಡು ಪಾತ್ರಗಳೇನಿದೆ, ಶಾಂತಿ ಮತ್ತು ಶಂಕರ. ಶಾಂತಿ ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ನಾವು ಗಮನಿಸೋದಾದರೆ ಆಕೆಯ ಒಟ್ಟು ಅಭಿಪ್ರಾಯಗಳೇನಿದೆ ಅದು ಅದ್ಭುತವಾಗಿರುವಂತಹ ಅಭಿಪ್ರಾಯಗಳು. ಯಾಕೆಂದರೆ ಆಕೆ ಹೇಳ್ಕೊಳ್ತಿರುವಂತಹ ಮಾತುಗಳು ನೋಡಿ, ಗಂಡು ಮಕ್ಕಳಿಗೆ ಯಾವುದೇ ರೀತಿಯ ಸೀರಿಯಸ್ನೆಸ್ ಇಲ್ಲ. ಅವ್ರು ತಗೊಳ್ಳುವಂತಹ ನಿರ್ಧಾರಗಳೇನಿದೆ ಆ ನಿರ್ಧಾರಗಳು ಎಷ್ಟು ಸರಿ ಮತ್ತು ತಪ್ಪು, ಅವುಗಳ ರೀತಿ ನೀತಿಗಳೇನಿದೆ ಇವುಗಳನ್ನು ತುಂಬ ಯೋಚಿಸಿ ತೆಗೆದುಕೊಳ್ಳಲ್ಲ ಅನ್ನುವುದನ್ನು ಇಲ್ಲಿ ಶಾಂತಿ ಮಾತಾಡ್ತಿರುವಂಥದ್ದನ್ನು ನಾವು ನೋಡ್ಬೋದು. ಜೊತೆಗೆ ಆಕೆ ಇನ್ನೊಂದು ವಿಷಯವನ್ನು ಕೂಡ ಮಾತಾಡ್ತಿದ್ದಾಳೆ, ಏನಂತಂದರೆ ಗಂಡು ಮಕ್ಕಳು ತೆಗೆದುಕೊಳ್ಳುವಂತಹ ಪ್ರತಿ ನಿರ್ಧಾರಗಳು ಮತ್ತು ವಿಚಾರಗಳೇನಿದ್ದಾವೆ ಇವೆಲ್ಲದಕ್ಕೂ ಕೂಡ ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳು ಅದರ ಪ್ರತಿಫಲ ಅಥವಾ ಶಿಕ್ಷೆಯನ್ನು ಅನುಭವಿಸ್ತಾರೆ. ನೋಡಿ, ಆಕೆ ಹೇಳ್ತಾಳೆ, ಹೆಂಗಸರಿಗೆ ಎಲ್ಲ ರೂಲ್ಸು ಕಟ್ಟು ಮಣ್ಣು. ಅದರರ್ಥ ಸೊ ಹೆಣ್ಮಕ್ಳಿಗೆ ಮಾತ್ರ ಈ ಸಮಾಜದೊಳಗಡೆ ರೂಲ್ಸು ರೆಗ್ಯುಲೇಷನ್ಸ್ ಅನ್ನೋದಿದೆ, ಕಟ್ಟುಪಾಡುಗಳು ಅನ್ನೋದಿದೆ. ಆದರೆ ಗಂಡಿಗೆ ಯಾವುದೇ ರೀತಿಯ ನಿಯಮಗಳು ಕಟ್ಟುಪಾಡುಗಳು ಅನ್ನುವುದು ಇಲ್ಲ ಅನ್ನುವುದನ್ನು ಇಲ್ಲಿ ಏನು ಶಾಂತಿ ಸ್ಪಷ್ಟಪಡಿಸುವುದನ್ನು ನಾವು ಗಮನಿಸ್ಬೋದು. ಇವತ್ತಿನ ದಿನಗಳನ್ನು ಕೂಡ ನೀವು ಗಮನಿಸೋದಾದ್ರೂ ಕೂಡ ಅದು ಕೂಡ ನಾವು ಇವತ್ತಿಗೂ ಕೂಡ ಅದು ಸತ್ಯ ಅನ್ನುವುದನ್ನು ನಾವು ಒಪ್ಕೊಳ್ಬೇಕಾಗುತ್ತೆ. ಸೊ ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳಿಗಿರುವಂತಹ ಏನು ನಿಯಮಗಳಿಗೂ ಗಂಡು ಮಕ್ಕಳಿಗಿರುವಂತಹ ನಿಯಮಗಳಿಗೂ ತುಂಬ ವ್ಯತ್ಯಾಸ ಇರುವುದನ್ನು ನಾವು ನೋಡ್ಬೋದು. ಹಾಗಾಗಿ ಇಲ್ಲಿ ಶಾಂತಿ ಒಂದು ಹೊಸ ವಿಚಾರವನ್ನು ಚರ್ಚೆ ಮಾಡ್ತಿದ್ದಾಳೆ. ಅಂದರೆ ನೆಕ್ಸ್ಟ್ ಡೇ ಅವಳು ಏನು ಮಧ್ಯಾಹ್ನದ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಆಕೆ ಬರೀತಾಳಲ್ಲ, ಅದು ಬಹಳ ಮುಖ್ಯವಾಗಿರುವಂತಹ ವಿಚಾರಗಳು. ನೋಡಿ, ಆಕೆ ಏನು ಹೇಳ್ತಾಳೆ, ಈ ಹಿಂದೂ ಹೆಂಗಸರು ಈ ಅನ್ಯಾಯ ಅತ್ಯಾಚಾರಗಳನ್ನು ಸಹಿಸಬಾರದು, ಕಟ್ಟುಪಾಡುಗಳ ವಿರುದ್ಧವಾಗಿ ಬಂಡೇಳಬೇಕು, ಸಂಪೂರ್ಣ ಸ್ವತಂತ್ರಕ್ಕೆ ಹೋರಾಟ ಮಾಡಬೇಕು, ಸಿಗುವವರಿಗೆ ಹೋರಾಟವನ್ನು ನಿಲ್ಲಿಸಬಾರ್ದು. ಅಂದರೆ ಎಲ್ಲೋ ಒಂದು ಕಡೆ ಕತೆ ಹೆಣ್ಣು ಮತ್ತು ಗಂಡಿನ ಮಧ್ಯದ ಲಿಂಗ ಅಸಮಾನತೆ ಏನಿದೆ ಇದರ ಬಗ್ಗೆ ಚರ್ಚೆ ಮಾಡ್ತಿರುವಂಥದ್ದನ್ನು ನಾವು ಗಮನಿಸ್ಬೋದು. ಸೊ ಹೆಣ್ಣು ಮತ್ತು ಗಂಡಿನ ಮಧ್ಯೆ ಇರುವಂಥ ಜೆಂಡರ್ ಈಕ್ವಾಲಿಟಿ ಏನಿದೆ, ಸೊ ಈ ಈಕ್ವಾಲಿಟಿ ಅನ್ನೋದು ಇಲ್ಲದೇ ಇರುವಂತಹ ಸಮಾಜದ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕು ಅನ್ನುವಂತಹ ಪ್ರಜ್ಞೆಯನ್ನು ನಮ್ಮೊಳಗಡೆ ಬೆಳೆಸುವಂತಹ ಕೆಲಸವನ್ನು ಈ ಒಂದು ಕತೆ ಮಾಡುವುದನ್ನು ನಾವು ಗಮನಿಸಬೇಕಾಗುತ್ತೆ. ಇದಿಷ್ಟು ಗಂಡಸರು ಕಥೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ. ಧನ್ಯವಾದಗಳು.